ಸರ್ ಸರ್ ಸರ್, ಎಲ್ಲ ಮುಂದೆ ಬನ್ನಿ ಸರ್.
60 ವರ್ಷಗಳ ಈ ಸುದೀರ್ಘ ಪಯಣದಲ್ಲಿ ವಿಶ್ವವಿದ್ಯಾಲಯ ಪೀಳಿಗೆಗೆ ಎಲ್ಲೋ ಒಂದು ಕಡೆ ಅವರು ಸವಾಲು ಹಾಕಿದ್ದಾರೆ. ಮಾನ್ಯ ಗೃಹ ಸಚಿವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತೇಳಿ ಇದೀಗ ವಿನಂತಿ ಮಾಡ್ತಾ ಇದ್ದೇನೆ. ಹಲವು ಕಾರ್ಯಕ್ರಮದ ಮಧ್ಯದಲ್ಲಿಯೂ ಸಹ ನಮ್ಮ ವಿಶ್ವವಿದ್ಯಾನಿಲಯದ ಮೇಲಿನ ಅಭಿಮಾನದಿಂದ ಮಾನ್ಯ ಜಿ. ಪರಮೇಶ್ವರ ಸಾಹೇಬರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರುತ್ತಾರೆ. ಮತ್ತೊಮ್ಮೆ ಮಾನ್ಯ ಗೃಹ ಸಚಿವರಿಗೆ ನಿಮ್ಮೆಲ್ಲರ ವತಿಯಿಂದ ಹೃತ್ಪೂರ್ವಕ
ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರಿನ 60ನೇ ಸಂಸ್ಥಾಪನಾ ದಿನಾಚರಣೆಯನ್ನು ಸನ್ಮಾನ್ಯ ಗೃಹ ಸಚಿವರು, ಕರ್ನಾಟಕ ಸರ್ಕಾರ ಇವರು ಉದ್ಘಾಟನೆ ಮಾಡಿ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಕೃಷಿ ಸಚಿವರು ಸಹ ಭಾಗವಹಿಸಿದರು. ಸನ್ಮಾನ್ಯ ಗೃಹ ಸಚಿವರು ಮಾತನಾಡ್ತಾ ಕೃಷಿ ವಿಶ್ವವಿದ್ಯಾನಿಲಯ ಮಾಡಿರುವಂಥ ಸಾಧನೆಗಳನ್ನು ಮೆಚ್ಚಿ ಅಭಿನಂದನೆಗಳನ್ನು ತಿಳಿಸಿದರು. ಜೊತೆಗೆ ಹಲವಾರು ವರ್ಷಗಳ ದುಡಿಮೆಯ ಪ್ರತಿಫಲವಾಗಿ ಇವತ್ತಿನ ದಿನ ಈ ಒಂದು ಮಟ್ಟಕ್ಕೆ ಕೃಷಿ ವಿಶ್ವವಿದ್ಯಾನಿಲಯ ಬೆಳೆದಿದೆ. ಇಂದಿನ ಕೆಲಸ ಮಾಡಿದಂಥವ್ರನ್ನೆಲ್ಲ ನೆನೆಸ್ಕೊಳ್ಳುವಂಥದ್ದು ಈ ಸಂಸ್ಥಾಪನಾ ದಿನಾಚರಣೆಯ ಕರ್ತವ್ಯ. ಮತ್ತು ಕೃಷಿ ಕ್ಷೇತ್ರ ಹಲವಾರು ಸವಾಲುಗಳನ್ನು ಎದುರಿಸ್ತಾ ಇದೆ. ಈಗ ಆ ಸವಾಲುಗಳನ್ನು ಯಾವ ರೀತಿ ಎದುರಿಸಲಿಕ್ಕೆ ಕೃಷಿ ವಿಶ್ವವಿದ್ಯಾನಿಲಯ ಸಜ್ಜಾಗಬೇಕು ಅನ್ನೋದ್ರ ಬಗ್ಗೆನೂ ಸಹ ಕಿವಿ ಮಾತು ಹೇಳಿದ್ರು. ಜೊತೆಗೆ ಸನ್ಮಾನ್ಯ ಕೃಷಿ ಸಚಿವರು ಮಾತಾಡ್ತಾ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ನಡೆಯುವಂಥ ವಿದ್ಯಾಭ್ಯಾಸ ಮತ್ತು ಬೋಧನಾ ಕಾರ್ಯಕ್ರಮಗಳು ಬರೀ ವಿದ್ಯಾರ್ಥಿಗಳನ್ನು ಕೆಲಸಕ್ಕೆ ತಯಾರು ಮಾಡೋದ್ರ ಬದಲು, ಕೆಲಸವನ್ನು ತೆಗೆದುಕೊಳ್ಳಿಕ್ಕೆ ತಯಾರು ಮಾಡೋದ್ರ ಬದಲು ಅವರುಗಳನ್ನು ಸ್ವಯಂ ಉದ್ಯೋಗಿಗಳನ್ನಾಗಿ ಮಾಡಲಿಕ್ಕೆ ನೀವು ಆದಷ್ಟು ಉತ್ತಮವಾದಂಥ ಶಿಕ್ಷಣ ಪದ್ಧತಿಯನ್ನು ಸ್ವಲ್ಪ ಮಾರ್ಪಡಿಸ್ಕೊಂಡು ವಿದ್ಯಾರ್ಥಿಗಳನ್ನು ಸಜ್ಜುಗೊಳಿಸಬೇಕು ಅನ್ನುವಂಥ ಒಂದು ಕಿವಿಮಾತನ್ನು ಸಹ ಹೇಳಿದ್ದಾರೆ. ಹಾಗೂ ಹಲವಾರು ಹಿರಿಯರುಗಳು ಸಹ ಈ ನಮ್ಮ ಒಂದು ಸಂಸ್ಥಾಪನಾ ದಿನಾಚರಣೆಯಲ್ಲಿ ಭಾಗವಹಿಸಿ ನಮ್ಮ ಈ ಒಂದು ಕಾರ್ಯಕ್ರಮಗಳ ಬಗ್ಗೆ ಆತ್ಮಾವಲೋಕನ ಮತ್ತು ಮುಂದಿನ ದಿನಗಳಲ್ಲಿ ನಮ್ಮ ಹೆಜ್ಜೆ ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ಸಹ ಅವರುಗಳು ಮಾತನಾಡಿ ಹೇಳಿದ್ದಾರೆ. ಈ ನಿಟ್ಟಿನಲ್ಲಿ ಕೃಷಿ ವಿಶ್ವವಿದ್ಯಾನಿಲಯ ಬದಲಾಗುತ್ತಿರುವಂಥ ಪರಿಸ್ಥಿತಿಗೆ ಅನುಗುಣವಾಗಿ ಕೃಷಿ ಸಂಶೋಧನೆ, ಬೋಧನೆ ಮತ್ತು ವಿಸ್ತರಣಾ ಚಟುವಟಿಕೆಗಳನ್ನು ಪುನರ್ರೂಪಿಸಿ ಅದನ್ನು ಸಂಘಟನೆ ಮಾಡುವಂಥ ಪ್ರಯತ್ನವನ್ನು ಇನ್ನು ಮುಂದೆ ಮಾಡುತ್ತೆ. ಹಾಗೂ ಆದಷ್ಟು ರೈತ ಸ್ನೇಹಿ ಸಂಶೋಧನೆಗೆ ಹೆಚ್ಚು ಒತ್ತು ಕೊಟ್ಟು ಆ ಸಂಶೋಧನೆಗಳನ್ನು ವಿಸ್ತರಣಾ ಚಟುವಟಿಕೆಗಳ ಮೂಲಕ ರೈತರ ಮನೆ ಬಾಗಿಲಿಗೆ ತಲುಪಿಸುವಂಥ ಕಾರ್ಯವನ್ನು ಕೃಷಿ ವಿಶ್ವವಿದ್ಯಾನಿಲಯ ಇನ್ನು ಮುಂದೆ ಮಾಡಲಿಕ್ಕೆ ಇಚ್ಛೆ ಪಡ್ತೀನಿ. ಹಾಗೂ ಈ ಸಂದರ್ಭದಲ್ಲಿ ಕೃಷಿ ವಿಶ್ವವಿದ್ಯಾನಿಲಯದ ಎಲ್ಲ ಬೋಧಕ, ಬೋಧಕೇತರ ಸಿಬ್ಬಂದಿಗಳು ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳ ಸಹಕಾರದಿಂದ ಇವತ್ತು ಕೃಷಿ ವಿಶ್ವವಿದ್ಯಾನಿಲಯ ಈ ಮಟ್ಟಕ್ಕೆ ಬೆಳೆದಿದೆ. ಅವರೆಲ್ಲರಿಗೂ ಕೃಷಿ ವಿಶ್ವವಿದ್ಯಾನಿಲಯದ ಪರವಾಗಿ ಅಭಿನಂದನೆಗಳು ಮತ್ತು ಹಾರ್ದಿಕ ಥ್ಯಾಂಕ್ಸನ್ನು ಸಹ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಸರ್, ಕೆಲವರಿಗೆ ಪ್ರಶಸ್ತಿಗಳನ್ನು ಕೂಡ ಕೊಟ್ಟರೆ ನಾಲ್ಕೈದು ಜನ.
ಈ ಸಂದರ್ಭದಲ್ಲಿ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಸಾಧನೆ ಮಾಡಿರುವಂಥ ಹಲವಾರು ಪ್ರತಿಭಾನ್ವಿತ ಬೋಧಕರನ್ನು, ಬೋಧಕೇತರರನ್ನು, ಅಂದರೆ ಸಂಸ್ಥಾಪನಾ ದಿನಾಚರಣೆಗೆ ಪ್ರತಿಯೊಬ್ಬ ಬೋಧಕರು, ಬೋಧಕೇತರರು ಮತ್ತು ಕೂಲಿ ಕಾರ್ಮಿಕರನ್ನು ಸಹ ಗುರುತಿಸುವಂಥದ್ದು ನಮ್ಮ ಕರ್ತವ್ಯ. ಆ ರೀತಿ ನಿಟ್ಟಿನಲ್ಲಿ ಉತ್ತಮ ಕೆಲಸ ಮಾಡಿರುವಂಥ ಎಲ್ಲ ಸಿಬ್ಬಂದಿ ವರ್ಗದವರನ್ನು ಗುರುತಿಸಿ ಅವರಿಗೆ ಪ್ರೋತ್ಸಾಹಕರವಾಗಿ ಹಲವಾರು ಪ್ರಶಸ್ತಿಗಳನ್ನು ನೀಡಲಾಗಿದೆ. ಮತ್ತು ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ತಮ್ಮ ಸ್ವಂತ ಬಲದಿಂದ ಹೊಸ ಹೊಸ ಪ್ರಾಯೋಜನೆಗಳನ್ನು ಬರೆದು ತೆಗೆದುಕೊಂಡು ಬಂದು ಇಲ್ಲಿ ಸಂಶೋಧನೆಯನ್ನು ಮಾಡಿರುವಂಥ ವಿಜ್ಞಾನಿಗಳನ್ನು ಸಹ ಗುರುತಿಸಿ ಅವರನ್ನು ಸಹ ಪ್ರೋತ್ಸಾಹಿಸಿದ್ದೀವಿ. ಮತ್ತು ಕೆಲವೊಂದು ಚಟುವಟಿಕೆಗಳ ಮೂಲಕ ವಿಶ್ವವಿದ್ಯಾನಿಲಯಕ್ಕೆ ಹಣವನ್ನು ಕ್ರೋಢೀಕರಿಸುವಂಥ ಪ್ರಯತ್ನ ಮಾಡಿರುವಂಥವ್ರನ್ನು ಗುರುತಿಸಿ ಅವ್ರುಗಳಿಗೂ ಸಹ ಪ್ರೋತ್ಸಾಹಕರವಾಗಿ ನಾವು ಈ ದಿನ ಪ್ರಶಸ್ತಿಯನ್ನು ಪ್ರದಾನ ಮಾಡಿದ್ದೀವಿ. ಅವರೆಲ್ಲರಿಗೂ ಸಹ ಕೃಷಿ ವಿಶ್ವವಿದ್ಯಾನಿಲಯದ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು.
ಓಕೆ ಸರ್, ಒಂದು ನಿಮಿಷ. ಸುದೀರ್ಘವಾದ ಒಂದು ವರದಿಯನ್ನು ಸ್ಟಾರ್ಟಿಂಗ್ ನೀವು ಹೇಳಿದ್ರಿ, ಹೇಳಿ ಸರ್, ಟೋಟಲ್ ಆಗಿ ಚಿಕ್ಕದಾಗಿ ಹೇಳಿ
ಅಂದರೆ ನಾವು ಒಂದು ವರ್ಷದಲ್ಲಿ ಗಣನೀಯ ಸಾಧನೆ ಮಾಡಿದ್ದೀವಿ.
ಸರ್.
ಏನು ಕೃಷಿಯಲ್ಲಿ ಬೋಧನೆ ಇರಬಹುದು, ಸಂಶೋಧನೆ ಇರಬಹುದು, ಅಥವಾ ಈ ವಿಸ್ತರಣಾ ಚಟುವಟಿಕೆಗಳಿರ್ಬೋದು. ಇದರಲ್ಲಿ ಎಲ್ಲ ನಮ್ಮ ಸಿಬ್ಬಂದಿ ವರ್ಗ, ನಮ್ಮ ಏನು ಬೋಧಕ ಬೋಧಕೇತರ ಎಲ್ಲರೂ ಪಾಲ್ಗೊಂಡಿದ್ದಾರೆ, ಇದಕ್ಕೆ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ. ಇದರಿಂದ ನಮಗೆ ಒಳ್ಳೆ ರ್ಯಾಂಕ್ ಬಂದಿದೆ. ಒಳ್ಳೆ ಇದರಲ್ಲಿ ಏನು ನ್ಯಾಷನಲ್ ಲೆವೆಲ್ಲು ಮತ್ತು ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಒಳ್ಳೆ ಹೆಸರು ತಂದಿದೆ. ಹಾಗಾಗಿ ನಾವು ಅವರೆಲ್ಲ ಏನು ನೀಡಿರ್ತಕ್ಕಂಥ ಸೇವೆಯನ್ನು ಇಲ್ಲಿ ಸ್ಮರಿಸೋದಕ್ಕೆ ನಾವು ಏನು ಒಂದು ದೀರ್ಘವಾದ ಒಂದು ವರದಿಯನ್ನು ಮಂಡಿಸಬೇಕಾಗಿತ್ತು. ಸೊ ಅದನ್ನು ಮಂಡಿಸಿದ್ದೀವಿ.
ನಿಮ್ಮ ವರದಿ ಮಂಡನೆಗೆ ಪರಮೇಶ್ವರ್ ಸರ್ ಕೂಡ ಖುಷಿ ಆದರು ಸರ್, ಪ್ರಶಂಸೆ ಆದರು.
ಹೌದೌದು, ಯಾಕೆಂದರೆ ಅವರು BSc agriculture graduate, MSc agriculture graduate ಆಗಿದ್ದರಿಂದ ನಾವು ಏನೇ ಮಾಡಿದರೂ ಇದು ಅವರಿಗೆ ಭಾಳ ಚೆನ್ನಾಗಿ ಅರ್ಥ ಆಗುತ್ತೆ ಸಾಹೇಬರಿಗೆ. ಹಾಗಾಗಿ ಸೊ ಅವರು ಅರ್ಥ ಮಾಡಿಕೊಂಡು.
ನನ್ನ ಹೆಸರು ಡಾಕ್ಟರ್ ಜಿ ಕರುಣಾಕರನ್. ನಾನು ಭಾರತೀಯ ತೋಟಗಾರಿಕೆ ಸಂಶೋಧನಾ ಕೇಂದ್ರ ಹೆಸರುಘಟ್ಟಲ್ಲಿರೋ ಹಣ್ಣಿನ ಬೆಳೆಗಾರ ಇದರಲ್ಲಿ ನಾನು ಪ್ರಿನ್ಸಿಪಲ್ ಸೈಂಟಿಸ್ಟ್ ಆಗಿದ್ದೀನಿ. ನನ್ನ ಈ ರಿಸರ್ಚ್ ಅಚೀವ್ಮೆಂಟ್ ಯಾವುದನ್ನೆಂದರೆ, ನಾನು ಹಿರಳ್ಳಿ ಫಾರಮ್ ಎಲ್ಲರಿಗೂ ಗೊತ್ತಿರ್ತದೆ. ನಮ್ಮ ದೇಶದಲ್ಲಿ ಸಿದ್ದು ಹಲಸು ಅಂದರೆ ಇಡೀ ಪ್ರಪಂಚ ಗೊತ್ತಾಗಿದೆ. ಸೊ ಈ ಸಿದ್ದು ಹಲಸು ಮತ್ತು ಶಂಕರ ಹಲಸು ಮತ್ತು ಲಕ್ಷ್ಮಣ ಹುಣಸೆ ಮತ್ತು ಜಮ್ನರ್ಲೆ, ಈ 4 ತಳಿಗಳನ್ನು ಕರ್ನಾಟಕ ದೇಶದಿಂದ ಒಂದು ರೈತರ ತೋಟದಿಂದ ಐಡೆಂಟಿಫೈ ಮಾಡಿ ಬಿಡುಗಡೆ ಮಾಡಿಸಿ ಇಡೀ ಪ್ರಪಂಚನೇ ಪಾಪ್ಯುಲರ್ ಮಾಡಿದ್ದೀವಿ. ಇವತ್ತು ಕೆಂಪು ಹಲಸು ಅಂದರೆ ಕೆಂಪು ಹಲಸನ್ನೇ ಹೇಳಲ್ಲ, ಸಿದ್ದು ಹಲಸನ್ನೇ ಹೇಳೋದು ಒಂದು ಮಾಡಿದ್ವಿ. ಈ ಅಚೀವ್ಮೆಂಟ್ ನೋಡಿ, ನನ್ನ ಕೆಲಸ ನೋಡಿ, ಈ ಸಂಸ್ಥಾನ UAS Bangalore ಇದೆಲ್ಲ GKVK, ಅದು ಏನು ಹೇಳೋದು ನನಗೆ ಗೊತ್ತಿಲ್ಲ. ಇದು ರೈತರಿಂದಾಗಿ ನನಗೆ ಸಿಕ್ಕಿದ ಅವಾರ್ಡ್. ನನ್ನ ಅವಾರ್ಡನ್ನ ಇದನ್ನು ನಾನು ರೈತರಿಗೆ ಡೆಡಿಕೇಟ್ ಮಾಡ್ತಾಯಿದ್ದೀನಿ ಒಂದು. ಎರಡನೇ ಏನಂದರೆ, ನಾನು ಇಲ್ಲಿ ನಿಂತ್ಕೊಂಡು ಮಾತಾಡೋದು ಅಂದರೆ ಇದು ಕನ್ನಡ ರೈತರಿಂದಾಗಿ ನಾನು ಇಲ್ಲಿ ನಿಂತ್ಕೊಂಡು ಮಾತಾಡ್ತಾಯಿದ್ದೀನಿ. ನಾನು ಈಗ ಮಾತಾಡ್ತಾನೆ ಅಂದರೆ ಯಾತಕ್ಕಂದರೆ ಅವರಿಂದಾಗಿ ನಾನು ಇದನ್ನು ಕಂಡುಹಿಡಿದು ನೀವು ಇಡೀ ದೇಶನೇ ತಗೊಳ್ಳಿ, ಕನ್ನಡ ರೈತರು ಬಂದು ತುಂಬ ಅಡ್ವಾನ್ಸ್ ಆಗಿರ್ತಾರೆ. ಯಾವುದೇ ಟೆಕ್ನಾಲಜಿ ಆಗಲಿ, ಸೆನ್ಸಾರ್ ಆಗಲಿ, ಇರಿಗೇಷನ್ ಸಿಸ್ಟಮ್ ಆಗಲಿ ತುಂಬ ಅಡ್ವಾನ್ಸ್ ಆಗಿರ್ತಾರೆ. ಅಡಾಪ್ಟಬಿಲಿಟಿ ಅಂತೀವಿ, ಕ್ವಿಕ್ಕಾಗಿ ಅಡಾಪ್ಟ್ ಮಾಡ್ಕೊಳ್ತಾರೆ ಅದನ್ನು. ಸೊ ಆ ಥರ ಇದು ಈ 4 ಕ್ರಾಪ್ ಬೆಳೆಗಳನ್ನ ನಾನು ಮತ್ತೆ ಡ್ರ್ಯಾಗನ್ ಫ್ರೂಟನ್ನು ಒಂದು ಹೇಳ್ತೀವಿ ನಾವು ಇವತ್ತು, ಕಮಲಂ ಫ್ರೂಟನ್ನು ಹೇಳಿದ್ವಿ. ಇಡೀ ದೇಶದಲ್ಲಿ ಕರ್ನಾಟಕ ಹೈಯೆಸ್ಟ್ ಏರಿಯಾ. ಈ ಕಮಲಂ ಫ್ರೂಟನ್ನು ನಮ್ಮ ದೇಶದಲ್ಲೇ ಇಂಟ್ರೊಡ್ಯೂಸ್ ಮಾಡಿ ಅದನ್ನು ದೊಡ್ಡ ಪ್ರಮಾಣದಲ್ಲೇ ರೈತರ ಮಧ್ಯೆ ತಗೊಂಡೋಗಿ ಬಿಟ್ಟು ಒಬ್ಬರೊಬ್ಬರು ರೈತರನ್ನು ಇವತ್ತು ಸುಮಾರು 5,000 ಏಕರ್ಲೆ ಕರ್ನಾಟಕ ಮಾಡ್ತಾಯಿದೆ. Karnataka exotic fruit grower association ಒಂದನ್ನು ದೊಡ್ಡ ಪ್ರಮಾಣದಲ್ಲಿ ಸ್ಟಾರ್ಟ್ ಮಾಡಿ ಒಂದು ರೈತರ ಗುಂಪು ಮಾಡಿದ್ದೀನಿ. ಸುಮಾರು 1,000 ರೈತರು ಒಂದೇ ಗ್ರೂಪಲ್ಲೇ ಇದ್ದಾರೆ. ಅವ್ರಿಗೆ ಬೇಕಾಗಿರೋದು ಹೆಂಗೆ ಬೆಳೆಯೋದು, ಹೆಂಗೆ ಮಾರ್ಕೆಟಿಂಗ್ ಮಾಡೋದು, ರೈತರ ಜೊತೆಗೆ ಚರ್ಚೆ ಮಾಡಿಕೊಂಡು ಅವರು ಒಂದು ಅಸೋಸಿಯೇಷನ್ ಮಾಡಿಕೊಂಡು ಅವರು ಒಂದು FPO ಮಾಡಿಕೊಂಡು ನಮ್ಮ ದೇಶದ ದೊಡ್ಡ ಪ್ರಮಾಣ ಅವ್ರಿಗೂ ಈ ಅವಾರ್ಡ್ ನಾನು ಡೆಡಿಕೇಟ್ ಮಾಡ್ತಾಯಿದ್ದೀನಿ.
ಸರ್, ಎಷ್ಟು ವರ್ಷದಿಂದ ನೀವು ಸೇವೆ ಸಲ್ಲಿಸ್ತಾ ಇದ್ದೀರಾ?
25 ವರ್ಷದಿಂದ ಮಾಡ್ತಾಯಿದ್ದೀನಿ. ನಾನು ಫಸ್ಟ್ ಮಡಿಕೇರಿಯಲ್ಲಿ ಇದ್ದಿದ್ದೀನಿ ಒಂದು 10 ವರ್ಷ, 15 ವರ್ಷ ನಾನು ಇವಾಗ ಹಿರಳ್ಳಿ ಫಾರ್ಮ್ ತುಮಕೂರಲ್ಲೇ ಕೆಲಸ ಮಾಡಿ ಈ ಅವಾರ್ಡನ್ನು ನನಗೆ ಸಿಕ್ಕಿದೆ.
ತಮ್ಮ ಹೆಸರು ಹೇಳಿ ಸರ್.
ನನ್ನ ಮತ್ತೊಂದು ನನ್ನ ಏನು ಹೇಳೋದಂದರೆ, ಈ university VC doctor SV Suresh ಅವ್ರಿಗೂ ನನ್ನ ಕೊಲೀಗ್ ನನಗೆ ಸಪೋರ್ಟ್ ಮಾಡಿದ ಎಲ್ಲ ಕೊಲೀಗ್ನು ನನ್ನ thanks, ಧನ್ಯವಾದ ಹೇಳ್ಕೊಳ್ತೀನಿ.
ತಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು doctor G Karunakaran, principal scientist, Bharatiya ತೋಟಗಾರ ಸಂಶೋಧನಾ Hesaraghatta. Thank you very much.
Doctor Tambhat ಅಂಥೇಳಿ ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರಿನಲ್ಲಿ ಪ್ರಾಧ್ಯಾಪಕನಾಗಿ ಕೆಲಸ ಮಾಡ್ತಿದ್ದೀನಿ. ನಾನು ಅರಣ್ಯಶಾಸ್ತ್ರ ಮತ್ತು ಪರಿಸರ ವಿಜ್ಞಾನ ವಿಭಾಗದ ಮುಖ್ಯಸ್ಥನಾಗಿ ಕೆಲಸನೂ ಮಾಡ್ತಾಯಿದ್ದೀನಿ. ಈ ಪ್ರಶಸ್ತಿ ಬಂದಿರೋದು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಏನಪ್ಪ ಅಂತಂದರೆ, ವಿಜ್ಞಾನಿಗಳು ಅಥವಾ ಪ್ರಾಧ್ಯಾಪಕರುಗಳು ಹೊರಗಡೆ ಇದರಿಂದ ಹಣ ತಂದು ರಿಸರ್ಚ್ ಮಾಡ್ತಾಯಿದ್ದಾರೆ, ಅಂದರೆ ಸಂಶೋಧನೆ ಮಾಡ್ತಾಯಿದ್ದಾರೆ. ಅದಕ್ಕೆ ಒಂದು ಏನಂತಾರಂತೆ, ಅವ್ರ ಗೌರವಕ್ಕೋಸ್ಕರ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾರೆ. ನನಗೆ ಬಂದಿರತಕ್ಕಂಥದ್ದು ಏನಪ್ಪ ಅಂತಂದರೆ, ನನಗೆ HDFC bank ಇದೆಯಲ್ಲ, ಪ್ರೈವೇಟ್ ಲಿಮಿಟೆಡು, ಅವರು 22.5 ಲಕ್ಷನ ಫಂಡಿಂಗ್ ಮಾಡಿದ್ದಾರೆ. ಇದು ಏನಕ್ಕಪ್ಪ ಮಾಡಿದ್ದಾರೆ ಅಂತಂದರೆ, ಇತ್ತೀಚಿನ ದಿನಗಳಲ್ಲಿ ಪರಿಸರ ಹಾಗೂ ಜೀವ ವೈವಿಧ್ಯತೆ ಬಗ್ಗೆ ಕಾಳಜಿ ಹುಟ್ಟಿಸೋದಕ್ಕೆ ಅಥವಾ ಅದರ ಬಗ್ಗೆ ಕಾಳಜಿ ವಹಿಸಿ ಏನಾದರೂ ನಾವು ಮಾಡೋಣ ಅನ್ನೋದಕ್ಕೆ, ಅವರು ಸಂಸ್ಥೆ ಪ್ರೈವೇಟ್ ಕಂಪ್ನಿ ಇದ್ದರೂ ಕೂಡ ಅವರು ಈ GKVK ಕ್ಯಾಂಪಸ್ಸಿನಲ್ಲಿ ಬಯೋಡೈವರ್ಸಿಟಿ ಅಂತ ಹೇಳ್ತೀವಿ, ಜೀವ ವೈವಿಧ್ಯತೆನ ಹೆಚ್ಚಿಸಬೇಕು ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಮರಗಿಡಗಳನ್ನು ಬೆಳೆಸಿ ಹಸಿರನ್ನಾಗಿ ಜಾಸ್ತಿ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ನಮಗೆ ಸಂಸ್ಥೆ ಕೊಟ್ಟಿದ್ದಾರೆ. ನಾವು ಹೋದ ವರ್ಷದ ಅಂದರೆ ಫಂಡಿಂಗ್ ಬಂದ ವರ್ಷದಿಂದ 5,000 ಸಸಿಗಳನ್ನ ನೆಟ್ಟು ಅದನ್ನು ಪೋಷಣೆ ಮಾಡ್ತಾಯಿದ್ದೀವಿ. ಸುಮಾರು ಒಂದು 130 ವಿವಿಧ ಜಾತಿಯ ಮರಗಳನ್ನ ತಂದು, ಬೇರೆ ಬೇರೆ ಜಾತಿಗಳನ್ನ ತಂದು ಆ್ಯಂಡ್ ಪ್ರಮುಖವಾಗಿ ನಮ್ಮ ಭಾರತೀಯ ಸಸಿಗಳನ್ನ ತಂದಿದ್ದೀವಿ. ಅಂದರೆ ಎಕ್ಸಾಟಿಕ್ ಅಂತೀವಲ್ಲ, ಈಗ ಬೇಗ ಬೇಗ ಮಹಾಗನಿ ಅವೆಲ್ಲ ಬೇಗ ಬೇಗ ಬೆಳೀತಾವಲ್ಲ ಅಂಥವೆಲ್ಲ, ಅದು ಒಂದು ರೀತಿಯಾಗಿ ನಾವು ಸಂರಕ್ಷಣೆ. ಇನ್ನು 2-3 ವರ್ಷಗಳಲ್ಲಿ ಮರ ಬೆಳೆಗಳಲ್ಲಿ ಹೆಚ್ಚಾಗಿ ಹಣ್ಣಿನ ಮರಗಳನ್ನು ಹಾಕಿರೋದ್ರಿಂದ ಪ್ರಾಣಿ ಪಕ್ಷಿಗಳು ಕೂಡ ಅನುಕೂಲ ಆಗುತ್ತೆ ಅನ್ನೋ ಒಂದು ಉದ್ದೇಶದಲ್ಲಿ ಮಾಡಿದ್ದೀವಿ.
ಸರ್, ಇವಾಗ ಅಮೌಂಟ್ ಬರುತ್ತಲ್ಲ, ಅದು ಯೂನಿವರ್ಸಿಟಿಗೆ ಹೋಗುತ್ತಾ ಅಥವಾ ಯೂನಿವರ್ಸಿಟಿ?
ಯೂನಿವರ್ಸಿಟಿಗೆ ಹೋಗುತ್ತೆ. ಯಾವುದೇ ಒಂದು ಸಂಸ್ಥೆಯಿಂದ ಹಣ ಬಂದರೆ ಯೂನಿವರ್ಸಿಟಿಗೆ ಹೋಗುತ್ತೆ. ನಮ್ಮಲ್ಲಿ ಒಂದು ಕಂಟ್ರೋಲರ್ ಆಫೀಸ್ ಅಂದರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇದೆ, ಅಲ್ಲಿ ಹೋಗುತ್ತೆ. ಪ್ರತಿಯೊಂದಕ್ಕೂ ಕೂಡ ನಾವು ವಿಶ್ವವಿದ್ಯಾಲಯಕ್ಕೆ ಹೇಳ್ಬೇಕು ಈ ಥರ ಕೆಲಸ ಮಾಡ್ತಿದ್ದೀವಿ ಅಂತ, ಅದಕ್ಕೆ ಹಣ ರಿಲೀಸ್ ಮಾಡ್ತೇವೆ. ಆ್ಯಂಡ್ ನಿಮ್ಗೆ ಗೊತ್ತಿದೆ, ಇದು ಸರ್ಕಾರಿ ಸಂಸ್ಥೆ ಇರೋದ್ರಿಂದ ನೇರವಾಗಿ ಅವ್ರಿಗೆ ಹಣ ಹೋಗುತ್ತೆ.
ತಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ತಾಂಬಟ್ ಅಂತ ಹೇಳಿ.
ಇದೆ sir.
Thank you.
ಕೃಷಿ ವಿಶ್ವವಿದ್ಯಾನಿಲಯ 60ನೇ ಸಂಸ್ಥಾಪನಾ ದಿನಾಚರಣೆಯಂದು ನನಗೆ ಡಾಕ್ಟರ್ KR Srinivas, ಪ್ರಾಧ್ಯಾಪಕರು ಮತ್ತು ಕ್ಷೇತ್ರಾಧೀಕ್ಷಕರು, ಕೃಷಿ ಸಂಶೋಧನಾ ಕೇಂದ್ರ ಕುಣಿಗಲ್. ಈ ಒಂದು ಕೃಷಿ ಸಂಶೋಧನಾ ಕೇಂದ್ರ ಕುಣಿಗಲ್ನಲ್ಲಿ ಮಾಡಿರ್ತಕ್ಕಂಥ ನಮ್ಮ ಕಾರ್ಯವನ್ನು ಗುರುತಿಸಿ ವಿಶ್ವವಿದ್ಯಾನಿಲಯವು ಅತ್ಯುತ್ತಮ ಉತ್ತಮ ಕ್ಷೇತ್ರ ಅಧೀಕ್ಷಕ ಪ್ರಶಸ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ನಮ್ಮ ಕೃಷಿ ಸಂಶೋಧನಾ ಕೇಂದ್ರ ಕುಣಿಗಲ್ ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕು ಶ್ರೀ ರಂಗಸ್ವಾಮಿ ಗುಡ್ಡ ಕಾವಲ್ನಲ್ಲಿದೆ. ಈ ಸುಮಾರು 120 ಎಕರೆ ಪ್ರದೇಶದಲ್ಲಿ ಈ ಒಂದು ಕೇಂದ್ರದಲ್ಲಿ ನಾವು ಪ್ರಮುಖವಾಗಿ ಮೇವು ಬೆಳೆ ಉತ್ಪಾದನೆ ಕೇಂದ್ರವಾಗಿ ಪ್ರಾರಂಭವಾಗಿದಂಥ ಈ ಸಂಶೋಧನಾ ಕೇಂದ್ರ ಬೀಜೋತ್ಪಾದನೆಗೆ ಹೆಚ್ಚು ಒತ್ತನ್ನು ಕೊಟ್ಟು ಸಮಗ್ರ ಕೃಷಿಗೆ ಒತ್ತನ್ನು ಕೊಟ್ಟಿರ್ತಕ್ಕಂಥ ಈ ಕೇಂದ್ರದಲ್ಲಿ ನಡೀತಿರ್ತಕ್ಕಂಥ ಕಾರ್ಯಗಳು ಪ್ರಮುಖವಾಗಿ ಈ ಒಂದು ಕೃಷಿ ಸಂಶೋಧನಾ ಕೇಂದ್ರವನ್ನು ರೈತ ಸ್ನೇಹಿ ಸಂಶೋಧನಾ ಕೇಂದ್ರವಾಗಿ ಮಾಡಿರುವಂಥ ಒಂದು ಸಾಧನೆಯನ್ನು ಗುರುತಿಸಿ ಇಂದು ನಮ್ಮ ವಿಶ್ವವಿದ್ಯಾಲಯ ನನಗೆ ಉತ್ತಮ ಕ್ಷೇತ್ರ ಅಧೀಕ್ಷಕ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ.
ಎಷ್ಟು ವರ್ಷದಿಂದ ನೀವು ಸೇವೆ ಸಲ್ಲಿಸ್ತೀರಿ?
ನಾವು ಕಳೆದ 3 ವರ್ಷಗಳಿಂದ ನಾವು ಈ ಕೇಂದ್ರದಲ್ಲಿ ಸಲ್ಲಿಸಿದೆ. ನಾನು ವಿಶ್ವವಿದ್ಯಾಲಯದಲ್ಲಿ 16 ವರ್ಷಗಳಿಂದ ಸೇವೆ ಸಲ್ಲಿಸಿದೆ. ಮೊದಲು ನಾನು ನಮ್ಮ ವೃತ್ತಿಯನ್ನು ಕೃಷಿ ವಿಜ್ಞಾನ ಕೇಂದ್ರ ಶಿವಮೊಗ್ಗದಲ್ಲಿ ಪ್ರಾರಂಭವಾಗಿ ನಂತರ ತಿಪಟೂರಲ್ಲಿ. ಈ ಹಿಂದೆಯೂ ಸಹ ನನಗೆ ಅತ್ಯುತ್ತಮ ವಿಸ್ತರಣಾ ಕಾರ್ಯಕರ್ತ ಪ್ರಶಸ್ತಿಯು ಸಹ ವಿಶ್ವವಿದ್ಯಾಲಯದಿಂದ ಬಂದಿತ್ತು. ಈಗ ಈ ಒಂದು ಕ್ಷೇತ್ರಾಧೀಕ್ಷಕ ಪ್ರಶಸ್ತಿ ಬಂದಿದೆ. ಹಾಗಾಗಿ ನಾನು ಕೃಷಿ ವಿಶ್ವವಿದ್ಯಾನಿಲಯಕ್ಕೆ ಆಭಾರಿಯಾಗಿರ್ತೇನೆ ಅಂತ ತಿಳಿಸ್ತೇನೆ ಸರ್.
ಮನೋಜ್ ಕುಮಾರ್ ಇ ಅಂತ.
So doctor Venkataramana ಅಂತ, so Dean, College of Sericulture, Chintamani. ಈ ವರ್ಷ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರಿನ 60ನೇ ಸಂಸ್ಥಾಪನಾ ದಿನಾಚರಣೆಯಲ್ಲಿ ನಮ್ಮ ಇಬ್ಬರು ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರ ಒಂದು so best outgoing student of the year 24-25ನೇ ಸಾಲಿನ ವಿದ್ಯಾರ್ಥಿನಿಯರಲ್ಲಿ ಒಬ್ಬರು ಮತ್ತು ವಿದ್ಯಾರ್ಥಿಗಳಲ್ಲಿ ಒಬ್ಬರು, ಇಬ್ಬರಿಗೂ ಕೂಡ ನಮ್ಮ ಈ ರೇಷ್ಮೆ ಕೃಷಿ ಮಹಾವಿದ್ಯಾಲಯಕ್ಕೆ ದಕ್ಕಿರುವುದು ಬಹಳ ಸಂತಸ ಆಗುತ್ತೆ. ಸೊ ಇದರಲ್ಲಿ ಯಾವ್ಯಾವ ಕ್ಷೇತ್ರದಲ್ಲಿ ಅಂತಂದರೆ ಶೈಕ್ಷಣಿಕವಾಗಿಯೂ ಕೂಡ ಒಂದು ಮಾನದಂಡ ಆಗುತ್ತೆ, ಮತ್ತು ಕ್ರೀಡಾ ಚಟುವಟಿಕೆಗಳಲ್ಲೂ ಕೂಡ ಒಂದು ಮಾನದಂಡ ಇರುತ್ತೆ, ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲೂ ಕೂಡ ಈ ಪ್ರಶಸ್ತಿ ಪಡೆದಿರ್ತಕ್ಕಂಥ ಮನೋಜ್ ಇರಬಹುದು, ಮತ್ತು ಯಾವ ಹುಡುಗಿ ಜ್ಯೋತಿ ಇರಬಹುದು, ಇಬ್ಬರೂ ಕೂಡ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಮತ್ತು ಈ ಕ್ರೀಡಾ ಚಟುವಟಿಕೆಗಳಲ್ಲೂ ಕೂಡ ಅತ್ಯುತ್ತಮವಾದ ಒಂದು ಸಾಧನೆಯನ್ನು ಮಾಡಿ ಈ ವರ್ಷದ ಈ 60ನೇ ಸಂಸ್ಥಾಪನಾ ದಿನಾಚರಣೆಯ ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರಿನ ಅತ್ಯುತ್ತಮ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರ ಒಂದು ಪ್ರಶಸ್ತಿಯನ್ನು ಅವರು ದಕ್ಕಿಸ್ಕೊಂಡಿದ್ದಾರೆ.
ಜ್ಯೋತಿ.
ಈ ಕೃಷಿ ವಿಶ್ವವಿದ್ಯಾನಿಲಯದ ಪರವಾಗಿ ಮತ್ತು ನಮ್ಮ ಈ ರೇಷ್ಮೆ ಕೃಷಿ ಮಹಾವಿದ್ಯಾಲಯದ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ಆ ಇಬ್ಬರು ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಅಭಿನಂದನೆಗಳನ್ನು ತಿಳಿಸಲಿಕ್ಕೆ ಇಚ್ಛೆ ಪಡ್ತೇನೆ.
ತಮ್ಮ ಹೆಸರು ಹೇಳಿ sir.
So doctor P Venkataramana, Dean, ರೇಷ್ಮೆ ಕೃಷಿ ಮಹಾವಿದ್ಯಾಲಯ, ಚಿಂತಾಮಣಿ.
Okay sir.
ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮನೋಜ್ ಅಂತ. ಈಗ BSc honours agriculture complete ಆಗಿದೆ, ಕಾಲೇಜ್ ಆಫ್ ಸೆರಿಕಲ್ಚರ್, ಚಿಂತಾಮಣಿ. ಇವತ್ತು 60th foundation day GKVK ಬೆಂಗಳೂರಿಂದ ನನಗೆ ಬೆಸ್ಟ್ ಔಟ್ ಗೋಯಿಂಗ್ ಸ್ಟೂಡೆಂಟ್ ಬಂದಿದೆ. ಇದಕ್ಕೆಲ್ಲ ರೀಸನ್ ನಮ್ಮ ಡೀನ್ ಸರ್ ಹಾಗೂ ಅಲ್ಲಿ ನಮ್ಮ ಸಪೋರ್ಟಿಂಗ್ ಸ್ಟಾಫ್. ಈಗ ನನ್ನ ಕೈಯಲ್ಲಿದೆ ಅಂದರೆ ನಮ್ಮ ಸರ್ಗಳೇ ಎಲ್ಲ ಕಾರಣ ಮತ್ತು ಅವ್ರ ಸಪೋರ್ಟಿಂದನೇ ಇದಾಗಿರೋದು. Thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಅಲ್ಲಿ ಅಕಾಡೆಮಿಕ್ಸ್ ಆಗಲಿ, ಸ್ಪೋರ್ಟ್ಸ್ ಆಗಲಿ, ಕಲ್ಚರಲ್ ಆಗಲಿ ಎಲ್ಲನೂ ಸಪೋರ್ಟ್ ಮಾಡ್ತಾರೆ. ಅದಕ್ಕೆ ನನಗೆ ಇವತ್ತು ಈ ಅವಾರ್ಡ್ ಬಂದಿದೆ. Thank you sir.